ನಮಸ್ಕಾರ ವೀಕ್ಷಕರೇ, ಶ್ರೀ ಕರ್ನಾಟಕಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ನೀವು ಆಲ್ರೆಡಿ ಈಗ ನೋಡ್ತಾ ಇರ್ಬೋದು, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವ್ರ ಬಗ್ಗೆ ಇವತ್ತೊಂದು ಅವರ ಅಭಿಮಾನಿಗಳಿಗೆ ಒಂದು ಸಿಹಿಯಾದ ಸುದ್ದಿಯನ್ನು ಹೊತ್ಕೊಂಡು ಬಂದಿರತಕ್ಕಂಥದ್ದು. ಏನಪ್ಪ ದರ್ಶನ್ ಅವ್ರ ಬಗ್ಗೆ ಸಿಹಿಯಾದ ಸುದ್ದಿ ಅಂತ ನೋಡಿದ್ರೆ, ಈಗಾಗಲೇ ಒಂದು ಚಿತ್ರೀಕರಣ ಸಂದರ್ಭದಲ್ಲಿ ಕೈಗೆ ಪೆಟ್ಟು ಮಾಡಿಕೊಂಡು ರೆಸ್ಟ್ನಲ್ಲಿದ್ದಾರೆ ದರ್ಶನ್ ಅವರು. ಈ ಈ ಕಡೆಗೆ devil ಸಿನಿಮಾ ಯಾವಾಗ ತೆರೆಗೆ ಬರುತ್ತೆ, ಯಾವಾಗ ಚಿತ್ರೀಕರಣ ಶುರುವಾಗುತ್ತೆ ಅಂತ ಅವರ ಅಭಿಮಾನಿಗಳು ಕೂಡ ಕಾಯ್ತಾ ಇದ್ದಾರೆ. ಈ ಎರಡರ ಮಧ್ಯ ಈಗೊಂದು ಸಾಮಾಜಿಕ ಜಾಲತಾಣದಲ್ಲಿ ಒಂದು ಪ್ರಕಟಣೆ ಹರಿದಾಡ್ತಕ್ಕಂಥದ್ದು, ಒಂದು ಸಂದೇಶ ಹರಿದಾಡ್ತಾ ಇದೆ. ಏನಪ್ಪ ಅಂತಂದರೆ, ದರ್ಶನ್ ಅವರು ಮತ್ತೆ ಚಿತ್ರೀಕರಣದಲ್ಲಿ ಸದ್ಯದಲ್ಲೇ ಭಾಗಿಯಾಗ್ತಾರೆ ಅನ್ನೋದು ಅವರ ಅಭಿಮಾನಿಗಳು ಒಂದು ಈ ಒಂದು ಸಂದೇಶವನ್ನು ಅವರ ಫೋಟೋವನ್ನು ಹಾಕಿ ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟಿರೋದನ್ನು ನಾವು ನೋಡ್ತಾ ಇದ್ದೀವಿ. ಅದ್ರ ಜೊತೆಗೆ ಏನಂತಂದರೆ, ಬಾಸ್ is back ಅನ್ನೋ ರೀತಿಯಲ್ಲಿ ಅವರ ಅಭಿಮಾನಿಗಳು ಕೂಡ ಒಂದಷ್ಟು ಪೋಸ್ಟ್ಗಳನ್ನ ಹರಿಬಿಡ್ತಾ ಇದ್ದಾರೆ. ಈ ಮಧ್ಯೆ ಇದೇ ತಿಂಗಳು ಮೇ ಹತ್ತಕ್ಕೆ devil ಚಿತ್ರದ ಒಂದು ಮೇಕಿಂಗ್ ವಿಡಿಯೋ ರಿಲೀಸ್ ಆಗುತ್ತೆ ಅನ್ನೋ ಒಂದು ಪ್ರಕಟಣೆಯನ್ನು ಮಿಲನ ಪ್ರಕಾಶ್ ಮತ್ತು ಅವರ ತಂಡ ಒಂದು ದರ್ಶನ್ ಅವರ ಅಭಿಮಾನಿಗಳಿಗಾಗಿ ಒಂದು ಗುಡ್ ನ್ಯೂಸನ್ನು ಕೊಟ್ಟಿರ್ತಕ್ಕಂಥದ್ದು. ಹಾಗಾದರೆ ದರ್ಶನ್ ಅವರು ಕೈ ಪೆಟ್ ಮಾಡ್ಕೊಂಡಿದ್ದಾರೆ, ಚಿತ್ರೀಕರಣ ಯಾವಾಗ ಸ್ಟಾರ್ಟ್ ಆಗುತ್ತೆ, ಅದ್ರ ಜೊತೆಗೆ ದರ್ಶನ್ ಅವ್ರ ಸಿನಿಮಾಗಳು ಅಂತಂದಾಗ ಅದ್ಧೂರಿಯಾಗಿ ಸೆಟ್ಗಳಿರುತ್ತೆ, ಆ ಫೈಟ್ಗಳಾಗಿರ್ಬೋದು ಮತ್ತೊಂದಾಗಿರ್ಬೋದು. ಅವರ ಅಭಿಮಾನಿಗಳು ಹೆಚ್ಚು ಇಷ್ಟಪಡೋದೇ ಅವರ ಡೈಲಾಗ್ಗಳು ಮತ್ತು ಅವರ ಫೈಟು ಆ್ಯಕ್ಷನ್ ಸೀನ್ಗಳನ್ನ ತುಂಬಾ ಇಷ್ಟಪಡ್ತಾರೆ. ಅದಕ್ಕೆ ಯಾವುದೇ ರೀತಿ ಕೊರತೆ ಇಲ್ಲದಂತೆ ಅವರ ಚಿತ್ರೀಕರಣದಲ್ಲಿ ಅವರ ಅವರನ್ನು ತಾವು ತಮ್ಮನ್ನು ತಾವು ತೊಡಗಿಸ್ಕೊಂಡಿರೋದನ್ನು ನೋಡ್ತೀವಿ. ಅಭಿಮಾನಿಗಳಿಗೋಸ್ಕರ ನಾನು ಏನು ಮಾಡೋದಕ್ಕೂ ಸಿದ್ಧ ಅನ್ನೋದನ್ನು d boss ಈಗಾಗಲೇ ಎಲ್ಲ ಎಷ್ಟೇ ವೇದಿಕೆಯಲ್ಲಿ ಹತ್ತಿದ್ರು ಕೂಡ ಅಭಿಮಾನಿಗಳಿಗೋಸ್ಕರನೇ ತಾನು ಏನು ಮಾಡೋದಕ್ಕೂ ಸಿದ್ಧ ಅನ್ನೋದನ್ನು ಹೇಳ್ಕೊಂಡಿದ್ದಾರೆ. ಹಾಗಾಗಿ ಹಾಗಾಗಿ ಅಂತಲೇ ಅನಿಸುತ್ತೆ ಅವರ ಅಭಿಮಾನಿಗಳು ಅವರನ್ನು ಸಾಕಷ್ಟು ಇಷ್ಟಪಡೋದು. ಅದ್ರ ಜೊತೆಗೆ ಅಭಿಮಾನಿಗಳು ಬಂದಾಗ ಅವ್ರ ಜೊತೆ ಮಾತಾಡ್ತಕ್ಕಂಥದ್ದಾಗಿರ್ಬೋದು, ಅವ್ರ ಅವ್ರಿಗೆ ಸೆಲ್ಫಿ ಕೊಡೋದಾಗಿರ್ಬೋದು, ಬರ್ತ್ಡೇಗೆ ಅವ್ರು ವಿಶ್ ಮಾಡೋಕ್ಕೆ ಬಂದಾಗ ಸಾವಿರಾರು ಸಂಖ್ಯೆಯಲ್ಲಿ ಜನ ಇರ್ತಾರೆ. ಅವರೆಲ್ಲರಿಗೂ ಕೂಡ ವಿಶ್ ವಿಶ್ ಮಾಡಿದವ್ರು ವಿಶ್ ಮಾಡೋಕ್ಕೆ ಬಂದವ್ರಿಗೆ ಫೋಟೋ ಕೊಟ್ಟು ಅಷ್ಟು ಪೇಷನ್ಸ್ನಿಂದ ತುಂಬ ಪ್ರೀತಿಯಿಂದ ನೋಡ್ತಾರೆ ಅಭಿಮಾನಿಗಳನ್ನು. ಇನ್ನೊಂದು ಮೂಲದ ಪ್ರಕಾರ ಈಗಾಗಲೇ ನೀವೆಲ್ಲ ಕೇಳ್ಪಟ್ಟಿದ್ದೀರಿ, ಹೇಗೆ ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ ಅಭಿಮಾನಿಗಳಿದ್ರೋ ಅವ್ರ ನಂತರ ಹೆಚ್ಚು ಅಭಿಮಾನಿಗಳನ್ನು ಹೊಂದಿರತಕ್ಕಂಥ ನಮ್ಮ ಸ್ಯಾಂಡಲ್ವುಡ್ನ ಏಕೈಕ ನಟ ಅಂದರೆ d boss ದರ್ಶನ್ ಅವರು ಅಂತಂದರೆ ಖಂಡಿತ ತಪ್ಪಿಲ್ಲ. ಇನ್ನು ಇಲ್ಲಿ ಒಂದಷ್ಟು ಗೊಂದಲಗಳಿತ್ತು. devil ಚಿತ್ರದಲ್ಲಿ ಹೀರೋಯಿನ್ ಯಾರು, ಆಮೇಲೆ ಚಿತ್ರತಂಡ ಯಾವ ರೀತಿ ತಯಾರಿ ಮಾಡಿಕೊಂಡಿದೆ, ಕತೆ ಹೇಗಿರುತ್ತೆ, ಸೀನ್ಗಳೆಲ್ಲ ಹೇಗಿರುತ್ತೆ, ಬಾಸ್ ಫೈಟಿಂಗ್ಸ್ ಹೇಗಿರುತ್ತೆ, ಡೈಲಾಗ್ಸು, ಇವನ್ನೆಲ್ಲ ನೋಡೋದಕ್ಕೆ ತುಂಬ ಕಾತರದಿಂದ ಕಾಯ್ತಾ ಇದ್ದಾರೆ ಅವರ ಅಭಿಮಾನಿಗಳು. ಇದೆಲ್ಲವನ್ನು ನೋಡಿಕೊಂಡೆ ಏನೋ ರೆಸ್ಟ್ನಲ್ಲಿದ್ದರು, ಕೈ ಫ್ಯಾಕ್ ಫ್ರ್ಯಾಕ್ಚರ್ ಆಗಿರೋದ್ರಿಂದ ಒಂದಷ್ಟು ಏನೋ ರೆಸ್ಟ್ ತೊಗೋತಾ ಇದ್ದರು. ಈ ಗ್ಯಾಪ್ನಲ್ಲೇ ಮೇ ಹತ್ತಕ್ಕೆ ಒಂದು ಮೇಕಿಂಗ್ ವಿಡಿಯೋವನ್ನು ಚಿತ್ರತಂಡ ರಿಲೀಸ್ ಮಾಡೋದಕ್ಕೆ ತಯಾರಿಯನ್ನು ಮಾಡಿಕೊಂಡಿದೆ. ಆ ಕುರಿತಂತೆ ಮಿಲನ ಪ್ರಕಾಶ್ ಆಗಿರ್ಬೋದು ಮತ್ತು ಅವರ ತಂಡ ಈಗಾಗಲೇ ಒಂದು ಪ್ರಕಟಣೆಯನ್ನು ಹೊರಬಿಡೋ ಮೂಲಕ ಹೊರಬಿಡೋ ಮೂಲಕ ಅವರ ಅಭಿಮಾನಿಗಳಿಗೆ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದೆ ಅಂತ ಹೇಳ್ಬೋದು. ಇದರಲ್ಲಿ ಅಭಿಮಾನಿಗಳಿಗೆ ಯಾವೆಲ್ಲ ಒಂದಷ್ಟು ಅಂದರೆ ಏನು ಅನುಮಾನಗಳಿತ್ತು ಅಥವಾ ಕುತೂಹಲ ಇತ್ತು, ಅದೆಲ್ಲದಕ್ಕೂ ಆನ್ಸರ್ ಸಿಗ್ಬೋದು. ಯಾವುದಕ್ಕೆ? ಒಂದು, ದರ್ಶನ್ ಅವರ ಅಂದಮೇಲೆ ಅದ್ಧೂರಿಯಾದ ಸೆಟ್ ಇದ್ದೇ ಇರುತ್ತೆ. ಆ ಸೆಟ್ಟಿಗೆ ಸಂಬಂಧಪಟ್ಟಂತೆ ಯಾವೆಲ್ಲ ರೀತಿಯ ಮೇಕಿಂಗ್ ಅಂದಾಗ ನಿಮಗೆ ಸಾಮಾನ್ಯವಾಗಿ ಗೊತ್ತಾಗುತ್ತೆ ಏನು ಅದ್ಧೂರಿಯಾದ ಸೆಟ್ಗಳು, ಅಲ್ಲಿ ಚಿತ್ರೀಕರಣ ಮಾಡ್ತಕ್ಕಂಥ ಸಂದರ್ಭ, ಜೊತೆಗೆ ಪ್ರಮುಖವಾಗಿ ಹೀರೋಯಿನ್ ಯಾರು, ಈ ಬಾರಿ ಬಾಸ್ ಜೊತೆ ಯಾರು ಹೀರೋಯಿನ್ ಕಾಣಿಸ್ಕೊಳ್ತಾರೆ ಅನ್ನೋ ಕುತೂಹಲ ಕೂಡ ಅವರ ಅಭಿಮಾನಿಗಳಲ್ಲಿ ಸಾಮಾನ್ಯವಾಗಿ ಮನೆ ಮಾಡಿರ್ತಕ್ಕಂಥದ್ದು. ಹಾಗಾಗಿಯೇ ದರ್ಶನ್ ಅವರ ಒಂದು ಈ devil ಸಿನಿಮಾದ ಏನು ಮೇಕಿಂಗ್ ವಿಡಿಯೋ ಹೊರಬರ್ತಾ ಇದೆಯೋ ಆ ವಿಡಿಯೋ ಹೊರ ಬರ್ತಿದ್ದಂಗೆ ಅದ್ಧೂರಿಯಾದ ಚಿತ್ರೀಕರಣದ ಸೆಟ್ ಆಗಿರ್ಬೋದು, ಯಾವ್ಯಾವ ಲೊಕೇಶನಲ್ಲಿ ಮಾಡ್ತಾ ಇದ್ದಾರೆ, ತಂಡದಲ್ಲಿ ಹೀರೋಯಿನ್ಗೂ ನಿಮಗೆ ಉತ್ತರ ಸಿಗುತ್ತೆ, ಯಾರ ಯಾರು ಹೀರೋಯಿನ್ ಆಗಬಹುದು ಅಥವಾ ಹೀರೋಯಿನ್ನ ಒಂದು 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 ಕ್ಲಿಪ್ಪನ್ನಾದರೂ ಈ ಮೇಕಿಂಗ್ ವಿಡಿಯೋದಲ್ಲಿ ಕಾಣಿಸಬಹುದು ಅನ್ನೋ ಒಂದು ನಿರೀಕ್ಷೆ ಚಿತ್ರ ಚಿತ್ರವನ್ನು ನೋಡಬೇಕಂತಕ್ಕಂತಹ ಜೊತೆಗೆ ದರ್ಶನ್ ಅವರ ಅಭಿಮಾನಿಗಳಿಗೆ ತುಂಬಾ ಮನೆ ಮಾಡಿದೆ. ಅವೆಲ್ಲ ಅಂಶಗಳನ್ನು ಇಟ್ಕೊಂಡು ದರ್ಶನ್ ಅವರ ಒಂದು ಈ devil ಚಿತ್ರದ ಮೇಕಿಂಗ್ ಏನು ರಿಲೀಸ್ ಆಗ್ತಾ ಇದೆಯೋ ಆ ಮೇಕಿಂಗ್ ವಿಡಿಯೋದಲ್ಲಿ ಖಂಡಿತ ಒಂದು ನಾಯಕಿ ಪಾತ್ರ ಯಾರಿರ್ತಾರೆ, ಜೊತೆಗೆ ಉಳಿದ ಪಾತ್ರಗಳು ಹಾಸ್ಯ ಪಾತ್ರ ಇರ್ಬೋದು, ವಿಲನ್ ಕ್ಯಾರೆಕ್ಟರ್ ಇರ್ಬೋದು, ಸಪೋರ್ಟಿವ್ ರೋಲ್ ಇರ್ಬೋದು, ಹೀಗೆ ಆಮೇಲೆ ಬೇರೆ ಬೇರೆ ಕ್ಯಾರೆಕ್ಟರ್ಗಳು ಏನೆಲ್ಲ ಯಾವ ಚಿತ್ರದಲ್ಲಿ ಬರ್ತಕ್ಕಂಥ ಕ್ಯಾರೆಕ್ಟರ್ಗಳಿಗೆ ಒಂದೊಂದು ತುಣುಕಲ್ಲಿ ಏನಾದರೂ ಕಾಣಿಸ್ಕೊಳ್ಬೋದು. ಇದರಿಂದ devil ಸಿನಿಮಾದಲ್ಲಿ ಇಂತಿಂಥವ್ರು ಇದ್ದಾರೆ ಅನ್ನೋದು ಒಂದಷ್ಟು ನಿರೀಕ್ಷೆಗಳು, ಕುತೂಹಲಕ್ಕೆ ಉತ್ತರ ಸಿಗುತ್ತೆ ಅಂತ ಹೇಳ್ಬಹುದು ನಾವು. ಹಾಗಾಗಿ ಈ ಮೇಕಿಂಗ್ ವಿಡಿಯೋ ರಿಲೀಸ್ ಆದ ನಂತರ ಇನ್ನೇನು ಕೈ ಅವರು ಗುಣವಾಗ್ತಾ ಇದ್ದಾರೆ, ದಿನದಿಂದ ದಿನಕ್ಕೆ ಗುಣ ಆಗ್ತಾ ಇದ್ದಾರೆ. ಇನ್ನೂ ಒಂದು ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, ಸದ್ಯದಲ್ಲೇ ಮತ್ತೆ ಚಿತ್ರೀಕರಣ, devil ಚಿತ್ರೀಕರಣ ಪ್ರಾರಂಭ ಆಗ್ತಾ ಇದೆ. ಈ ಮೂಲಕ ಒಂದು ಸಿನಿಮಾದ ಒಂದು ಸಂದರ್ಭದಲ್ಲಿ, ಕಾಟೇರ ಸಿನಿಮಾ ಸಂದರ್ಭದಲ್ಲಿ ಏನೇ ಆಗಲಿ ಕಷ್ಟಪಟ್ಟು ಸಿನಿಮಾ ಮಾಡಿ ಅಕ್ಟೋಬರ್ನಲ್ಲಿ ಒಂದು ಸಿನಿಮಾ ರಿಲೀಸ್ ಮಾಡೋ ತಯಾರಿಗೆ ಬರೋಣ, ಯಾವುದು devil ನ ಅನ್ನೋ ಒಂದು ಮಾತನ್ನು ಹೇಳಿದರು. ಅದು ಸಾಧ್ಯನಾ? ಯಾಕಂದರೆ ಸಾಧ್ಯ ಇತ್ತೋ ಏನೋ, ಯಾಕಂದರೆ ಈ ಈ ಕೈಗೆ ಫ್ರ್ಯಾಕ್ಚರ್ ಆಗದೇ ಇದ್ದಿದ್ದರೆ ಖಂಡಿತ ಅಕ್ಟೋಬರ್ಗೆ ಸಿನಿಮಾವನ್ನು ತೆರೆಗೆ ತರ್ಬೋದಿತ್ತು, ಈಗಲೂ ತರ್ಬೋದು, ಅಭ್ಯಂತರ ಏನಿಲ್ಲ. ಯಾಕಂದರೆ ಸಿನಿಮಾ ತಂಡ ಈಗ ಒಂದು ಹಂತದ ಚಿತ್ರೀಕರಣವನ್ನು ಮುಗಿಸಿದೆ, ಅದು ಎಷ್ಟು ಪರ್ಸೆಂಟ್ ಆಗಿದೆ, ಇನ್ನೂ ಇನ್ನೂ ಯಾವೆಲ್ಲ ರೀತಿಯ ಚಿತ್ರೀಕರಣ ಬಾಕಿ ಇದೆ ಅದೆಲ್ಲವನ್ನು ನೋಡಬೇಕಾಗತ್ತೆ. ಅದ್ರ ಜೊತೆಗೆ ಇನ್ನೂ ಏನಪ್ಪ ಅಂತಂದರೆ ಉಳಿದ ಚಿತ್ರೀಕರಣವನ್ನು ಮುಗಿಸ್ಕೊಂಡು ಪೋಸ್ಟ್ ಪ್ರೊಡಕ್ಷನ್ ಆಗಿರ್ಬೋದು, ಪೋಸ್ಟ್ ಪ್ರೊಡಕ್ಷನ್ ಎಡಿಟಿಂಗು, ಸಾಂಗ್ಸು, ಅದು ಇದೆಲ್ಲ ಮ್ಯೂಸಿಕ್ಕು, ಇದೆಲ್ಲವನ್ನು ಡಬ್ಬಿಂಗು, ಡಿ ಐ ಎಲ್ಲ ಮುಗಿಸ್ಕೊಂಡು ಪ್ರಚಾರದಲ್ಲಿ ತೊಡಗಿ ಪ್ರಚಾರದ ಮಾಡಿಕೊಂಡೇ ಸಿನಿಮಾ ಥಿಯೇಟ್ರಿಗೆ ಅಪ್ಪಳಿಸೋಕ್ಕೆ ರೆಡಿ ಆಗಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಅವರ ಅಭಿಮಾನಿಗಳು ಸಿನಿಮಾದ ದರ್ಶನ್ ಅವ್ರಿಗೆ ಪ್ರಚಾರ ಮಾಡೋ ಅವಶ್ಯಕತೆಯೇ ಇಲ್ಲ. ಯಾಕಂದರೆ ಅವರ ಅಭಿಮಾನಿಗಳು ಸಾಕಷ್ಟು ಜನ ಇದ್ದಾರೆ, ರಾಜ್ಯದ ತುಂಬಾ ಇದ್ದಾರೆ, ದೇಶದ ತುಂಬಾ ಇದ್ದಾರೆ. ಆದರೆ ರಾಜ್ಯದಲ್ಲಿ ಏನು ಬಿಡುಗಡೆ ಆಗುತ್ತೋ ಸಿನಿಮಾ, ಆ ಸಂದರ್ಭದಲ್ಲಿ ಒಂದು ಪೋಸ್ಟ್ರ್ ಬಂದರೆ ಸಾಕು, ನಮ್ಮ ಬಾಸ್ ಈ ಥರ ಕಾಣಿಸ್ಕೊಳ್ತಾ ಇದ್ದಾರೆ, ಈ ಬಾಸ್ದು ಈ ಥರ ಡೈಲಾಗ್ ಇದೆ, ಈ ಹೀಗೀಗೆ ಅಂತ ಎಲ್ಲ ರೀತಿಯ ಪ್ರಚಾರವನ್ನು ಮಾಡ್ತಾರೆ. ಸಾಂಗ್ ಆಗಿರ್ಬೋದು, ಮೇಕಿಂಗ್ ಆಗಿರ್ಬೋದು, ಟ್ರೈಲರು, ಟೀಸರು, ಇವು ಯಾವುದೇ ಸಿನಿಮಾದ ಕಂಟೆಂಟ್ ಬಂದಾಗ ಕಡಾಖಂಡಿತವಾಗಿ ಅವರ ಅಭಿಮಾನಿಗಳು ತುಂಬಾ ಪ್ರಚಾರವನ್ನು ಮಾಡ್ತಾರೆ. ಹಾಗಾಗಿ ಸಿನಿಮಾ ಒಂದು ಹಂತಕ್ಕೆ ರೀಚ್ ಆಗೋದಂತೂ ಖಂಡಿತ. ಹಾಗೆ ಇದು ಜ ಅವರ ಅಭಿಮಾನಿಗಳಿಂದ ಸಾಕಾರಗೊಳ್ಳುತ್ತೆ ಅನ್ನೋದನ್ನು ಹೇಳ್ಬೋದು. ಇನ್ನು ವಿಶೇಷ ಏನಪ್ಪ ಅಂತಂದರೆ, ಸುಮಾರು ಹತ್ತೊಂಬತ್ತು ವರ್ಷದ ಬಳಿಕ ಬಾಲಿವುಡ್ ನಟ ಮಹೇಶ್ ಮಂಜ್ರೇಕರ್ ಈ ಸಿನಿಮಾದಲ್ಲಿ ಕನ್ನಡ ಸಿನಿಮಾಕ್ಕೆ ಮರಳಿರ್ತಕ್ಕಂಥದ್ದು. ಅದರಲ್ಲೂ devil ಸಿನಿಮಾದಲ್ಲಿ ನಟನೆಯನ್ನು ಮಾಡ್ತಾ ಇದ್ದಾರೆ. ಅದು ತುಂಬಾ ವಿಶೇಷ ಅಂತಲೇ ಹೇಳ್ಬೋದು. ಒಂದು ಒಳ್ಳೆಯ ಪಾತ್ರ ಅಂತೂ ಖಂಡಿತ ಇದ್ದೇ ಇರುತ್ತೆ. ಹಾಗಾಗಿ ಹತ್ತೊಂಬತ್ತು ವರ್ಷದ ಬಳಿಕ ಮತ್ತು ಅವರನ್ನು ಇಂಡಸ್ಟ್ರಿಗೆ ಕರೆತಂದಿರತಕ್ಕಂಥದ್ದು. ಒಂದು ಒಳ್ಳೆ ಪ್ಯಾಕೇಜ್ ಇರುತ್ತೆ ನಿಮಗೆ. ಏನಂದರೆ ನಾಯಕಿ ಆಗಿರ್ಬೋದು, ಸಪೋರ್ಟಿವ್ ರೋಲ್ ಆಗಿರ್ಬೋದು, ದರ್ಶನ್ ಅವ್ರಿಗೆ ತಕ್ಕಂತೆ ಅವರ ಎದುರಾಳಿ ವಿಲನ್ ಕೂಡ ಅಷ್ಟೇ ಒಂದು ಹೆಸರಿರ್ತಕ್ಕಂಥ ವಿಲನ್ಗಳು ಅವರ ಪ್ರತಿ ಸಿನಿಮಾದಲ್ಲೂ ಇರ್ತಾರೆ. ಅದೆಲ್ಲವನ್ನು ನೋಡಿದಾಗ ಒಂದು ಒಳ್ಳೆ ಪ್ಯಾಕೇಜ್ ಅಂತೂ ಖಂಡಿತ ಎಲ್ಲ ಸಿನಿಮಾದಲ್ಲೂ ಹೇಗಿರುತ್ತೋ ಅದೇ ರೀತಿ devil ಸಿನಿಮಾದಲ್ಲೂ ಸಿನಿಮಾ ಅಭಿಮಾನಿಗಳಿಗಾಗಿರ್ಬೋದು, ದರ್ಶನ್ ಅವರ ಅಭಿಮಾನಿಗಳಿಗಾಗಿರ್ಬೋದು, ಎಲ್ಲರಿಗೂ ಒಂದು ಒಳ್ಳೆಯ ರಸದೌತಣ ಅಂತ ಹೇಳ್ಬೋದು. ಈ devil ಸಿನಿಮಾದ ಬಳಿಕ ಇನ್ನೂ ನಿರೀಕ್ಷೆ ಹುಟ್ಟಿಸಿರ್ತಕ್ಕಂಥದ್ದು, ಈಗಾಗಲೇ ಚರ್ಚೆಗಳು ಓಡಾಡಿರ್ತಕ್ಕಂಥದ್ದು, ಜೊತೆ ಜೊತೆಗೆ ಓಡಾಡಿರೋದನ್ನು ನೋಡ್ತಾ ಇದ್ದೀವಿ. ಕಾಟೇರ ಮತ್ತು ರಾಬರ್ಟ್ ಸಿನಿಮಾಗಳನ್ನ ನಿರ್ದೇಶನ ಮಾಡಿರ್ತಕ್ಕಂಥ ತರುಣ್ ಸುಧೀರ್ ಅವರೇನಿದ್ದಾರೋ ಅವ್ರಿಗೆ ಕಾಲ್ ಶೀಟನ್ನು ಕೊಟ್ಟಿರ್ತಕ್ಕಂಥದ್ದು. ಆಗ ಈಗಾಗಲೇ ಅದರ ಬಗ್ಗೆ ಒಂದು ಹಂತದ ಒಂದು ಮಾತುಕತೆಯು ಕೂಡ ನಡೆದಿದೆ. ನೆಕ್ಸ್ಟ್ ಮುಂದಿನ ಸಿನಿಮಾ ಈ ಕ ತರುಣ್ ಸುಧೀರ್ ಅವ್ರ ಜೊತೆಗೆ ಸಿಂಧೂರ್ ಲಕ್ಷ್ಮಣ ಸಿನಿಮಾ ಅನೌನ್ಸ್ ಆಗುತ್ತೆ. ಆ ಸಿನಿಮಾಕ್ಕೂ ಮೊದಲು ಜೋಗಿ ಪ್ರೇಮ್ ಅವರ ಜೊತೆಗೆ ದರ್ಶನ್ ಅವರು ಸಿನಿಮಾವನ್ನು ಮಾಡ್ತಾರೆ. ಅದಕ್ಕೆ ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಎಲ್ಲ ಮಾತುಕತೆಯು ಕೂಡ ನಡೆದಿದೆ. ಈ devil ಸಿನಿಮಾ ಮುಗಿದ ನಂತರ ಮೊದಲು ಸ್ಟಾರ್ಟ್ ಆಗೋದು ಜೋಗಿ ಪ್ರೇಮ್ ಅವ್ರ ಜೊತೆಗೆ ಒಂದು ಸಿನಿಮಾ ಸ್ಟಾರ್ಟ್ ಆಗುತ್ತೆ. ಆ ಸಿನಿಮಾ ಮುಗಿ ಮುಗಿತಿದ್ದಂತೆ ಏನು ಪೋಸ್ಟ್ ಪ್ರೊಡಕ್ಷನ್ ಹೋಗ್ತಿದ್ದಂತೆ ಈ ಒಂದು ಸಿನಿಮಾ ಅನೌನ್ಸ್ ಆಗುತ್ತೆ. ಹಾಗಾಗಿ ಈಗಾಗಲೇ ಎರಡು ಸಿನಿಮಾಗಳನ್ನ ಸೂಪರ್ ಹಿಟ್ ಕೊಟ್ಟಿರ್ತಕ್ಕಂಥವ್ರು ತರುಣ್ ಸುಧೀರ್ ಅವರು. ರಾಬರ್ಟ್ ಸಿನಿಮಾ ಒಂದು, ಆಮೇಲೆ ಮೊನ್ನೆ ಬಂದಿರತಕ್ಕಂತಹ ಕಾಟೇರ ಸಿನಿಮಾ ಒಂದು, ಎರಡು ಸೂಪರ್ ಡೂಪರ್ ಹಿಟ್ಟು. ಅದರಲ್ಲೂ ನಿಮಗೆ ಒಂದೇ ಆ್ಯಂಗಲಲ್ಲಿ ತರುಣ್ ಸುಧೀರ್ ಅವರು ದರ್ಶನ್ ಅವ್ರಿಗೆ ಕಥೆಯನ್ನು ಮಾಡಲ್ಲ, ವಿಭಿನ್ನವಾಗಿ ತೋರಿಸ್ತಾರೆ, ಕಥೆಯೂ ಕೂಡ ವಿಭಿನ್ನವಾಗಿರುತ್ತೆ. ಅದ್ರ ಜೊತೆಗೆ ಅವರ ಅಭಿಮಾನಿಗಳನ್ನು ಮನಸ್ಸಿನಲ್ಲಿಟ್ಕೊಂಡು, ಗಮನದಲ್ಲಿಟ್ಕೊಂಡು, ತಲೆಯಲ್ಲಿ ಇಟ್ಕೊಂಡು ದರ್ಶನ್ ಅವರನ್ನು ಈ ರೀತಿ ತೋರಿಸಿದ್ರೆ ಅವರ ಅಭಿಮಾನಿಗಳು ತುಂಬಾ ಇಷ್ಟಪಡ್ತಾರೆ ಅನ್ನೋ ಒಂದು ಕಂಟೆಂಟ್ನ ಇಟ್ಕೊಂಡು ತರುಣ್ ಸುಧೀರ್ ಅವರು ದರ್ಶನ್ ಅವರಿಗೆ ಸಿನಿಮಾವನ್ನು ರೆಡಿ ಮಾಡ್ತಾರೆ. ಹಾಗಾಗಿ ಈಗೇನು ರಾಬರ್ಟ್ ಸಿನಿಮಾ ಬಂತು, ಆ ರಾಬರ್ಟ್ ಸಿನಿಮಾ ಕೂಡ ಸೂಪರ್ ಹಿಟ್ ಆಗಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಮೊನ್ನೆ ಅಷ್ಟೇ ಬಂದಿರತಕ್ಕಂತಹ ಅವರ ಕೊನೆಯ ಅವರ ಒಂದು ಸಿನಿಮಾ ಯಾವುದು ಕಾಟೇರ ಸಿನಿಮಾ ಆಗಿರ್ಬೋದು, ಅದು ಕೂಡ ಸೂಪರ್ ಹಿಟ್ ಆಯಿತು. ಅದರ ನಂತರ ಮುಂದೆ ಬರ್ತಕ್ಕಂಥ ಸಿನಿಮಾ ಮೂರನೇ ಸಿನಿಮಾ ಆಗುತ್ತೆ. ಹ್ಯಾಟ್ರಿಕ್ ಗೆಲುವನ್ನು ಈ ಕಾಂಬಿನೇಷನಲ್ಲಿ ನೋಡೋಕ್ಕೆ ಅವರ ಅಭಿಮಾನಿಗಳು ಕೂಡ ಕಾತರದಿಂದ ಕಾಯ್ತಾ ಇದ್ದಾರೆ. ಅದಾದ ಬಳಿಕ ಮತ್ತೆ ಅವ್ರ ಮುಂದಿನ ಜರ್ನಿ ಇದ್ದೇ ಇರುತ್ತೆ. ಮೊದಲು ಜೋಗಿ ಪ್ರೇಮ್ ಅವ್ರ ಜೊತೆಗೆ, ಆನಂತರ ತರುಣ್ ಸುಧೀರ್ ಅವ್ರ ಜೊತೆಗೆ ಆಗುತ್ತೆ. ಇದಕ್ಕಿಂತ ಮೊದಲು ಮೇ ಹತ್ತನೇ ತಾರೀಕು ದರ್ಶನ್ ಅಭಿಮಾನಿಗಳು ದರ್ಶನ್ ಅವರ ಅಭಿಮಾನಿಗಳಿಗೆ ಒಂದು ಹಬ್ಬದ ವಾತಾವರಣ ಅಂದರೆ ಮೇಕಿಂಗ್ ವಿಡಿಯೋ ಬರ್ತಕ್ಕಂಥದ್ದು. ಆ ಮೇಕಿಂಗ್ ವಿಡಿಯೋವನ್ನು ನೋಡಿ ನೀವು ಕನ್ನಡ ಸಿನಿಮಾ ಅಭಿಮಾನಿಗಳೇನಿದ್ದೀರೋ ಎಲ್ಲರೂ ಕೂಡ ಅವರವರಿಗೆ ಅವರವರ ಅಭಿಮಾನಿಗಳು ಬೇರೆ ಬೇರೆ ಇರ್ಬೋದು, ಅವರವರಿಗೆ ಸ್ಟಾರ್ಗಳು ಬೇರೆ ಬೇರೆ ಇರ್ಬೋದು. ಆದರೆ ಕನ್ನಡ ಸಿನಿಮಾ ಅಂತ ಬಂದಾಗ ಎಲ್ಲರೂ ಒಗ್ಗಟ್ಟಾಗಿ ನಿಂತ್ಕೊಂಡು ಎಲ್ಲ ಸಿನಿಮಾಗಳನ್ನು ನಾವು ನೋಡಬೇಕು, ಗೆಲ್ಲಿಸಬೇಕು, ಚಿತ್ರಮಂದಿರಕ್ಕೆ ಬಂದೇ ಚಿತ್ರವನ್ನು ನೋಡಬೇಕು. ಹಾಗಾಗಿ ಹೀಗೆ ನೋಡಿದಾಗ ಸಿನಿಮಾಗಳು ಸಕ್ಸಸ್ ಆಗುತ್ತೆ, ಹೆಚ್ಚು ಹೆಚ್ಚು ಸಿನಿಮಾಗಳು ಬರೋದಕ್ಕೆ ಪ್ರಾರಂಭ ಆಗುತ್ತೆ. ಮೇ ಹತ್ತಕ್ಕೆ ಮೇಕಿಂಗ್ ವಿಡಿಯೋವನ್ನು ನೋಡಿ ನಿಮ್ಮ ಅಭಿಪ್ರಾಯಗಳನ್ನು ನಮ್ಮ ಈ ವಿಡಿಯೋ ಮೂಲಕ ನೀವು ಕಮೆಂಟ್ ಮಾಡಿ ತಿಳಿಸ್ಬೋದು. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದ ವಿಷಯದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.